ಮಂಡ್ಯ ಅಖಾಡ ಗೆಲ್ಲಲು ಕುಮಾರಸ್ವಾಮಿ ಸಂಧಾನ ಸೂತ್ರ. ಮಂಡ್ಯದಲ್ಲಿ Congress ಓಟಕ್ಕೆ ಬ್ರೇಕ್ ಹಾಕಲು ತಂತ್ರಗಾರಿಕೆ. BJP ಮುಖಂಡರ ವಿಶ್ವಾಸ ಗಳಿಸಲು ಎಚ್ಡಿಕೆ ಪ್ಲಾನ್. ದಾಖಲೆ ಇಲ್ಲದ ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ ಮೌಲ್ಯದ ಚಿನ್ನಾಭರಣ ಜಪ್ತಿ. ಚಿಕ್ಕಮಗಳೂರಿನ ಎಂಸಿಹಳ್ಳಿ ಚೆಕ್ಪೋಸ್ಟ್ನಲ್ಲಿ ಪತ್ತೆ. ತರೀಕೆರೆ ಪೊಲೀಸರಿಂದ ತನಿಖೆ. ಚುನಾವಣೆಯಲ್ಲಿ ಸ್ಪರ್ಧೆಗೆ ಒತ್ತಡ ಬಂದ್ರೆ ನೋಡೋಣ. ಹಲವು ಸಮಸ್ಯೆ ಬಗ್ಗೆ ಚರ್ಚೆಗೆ ನಾಳೆ ಸಭೆ ಕರೆಯಲಾಗಿದೆ. ಮಠಾಧಿಪತಿಗಳ ಸಭೆಯಲ್ಲಿ ಇವೆಲ್ಲವನ್ನ ಚರ್ಚೆ ಮಾಡ್ತೇವೆಂದ ದಿಂಗಾಲೇಶ್ವರ ಸ್ವಾಮೀಜಿ. ಎಂಎಲ್ಎ ಚುನಾವಣೆಯಲ್ಲಿ ವಿಜಯೇಂದ್ರ ತಿಣುಕಿ ಗೆದ್ದಿದ್ದಾರೆ. ಶೋಭಾ ಗೋ ಬ್ಯಾಕ್ ಅಂದ್ರು ಇವರಿಗೆ ಶೋಭಾ ಬೇಕು. ಲೋಕಸಭೆಯಲ್ಲೂ ಹೊಂದಾಣಿಕೆಯಾಗ್ತಿದೆ ಎಂದು ಗುಡುಗಿದ ಈಶ್ವರಪ್ಪ. ಸುಮಲತಾಗೆ ಟಿಕೆಟ್ ಕೊಟ್ಟಿದ್ರೆ ಉತ್ಸಾಹದಿಂದ ಕೆಲಸ ಮಾಡ್ತಿದ್ವಿ. ಮೇಲ್ಮಟ್ಟದಲ್ಲಿ ಏನ್ ಮಾತುಕತೆ ಆಗಿದೆಯೋ ಸುಮಲತಾ ಹೇಳಿಲ್ಲ. ಬೆಂಗಳೂರಲ್ಲಿ ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಹೇಳಿಕೆ.